ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೀತಿಯಿಂದ ಕಲಾ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಈ ವೀಕೆಂಡಲ್ಲಿ ಸ್ಪೆಷಲ್ಲಾಗಿ ನಾಟಿ ಸ್ಟೈಲಲ್ಲಿ ಒಂದು ಚಿಕನ್ ರೆಸಿಪಿನ ಮಾಡ್ಕೊಳ್ಳೋದ ಹೇಳ್ಕೊಡ್ತೀನಿ. ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಹಾಗೆಯೇ ಇದು ನೋಡಿ, ಪ್ಯೂರ್ ನಾಟಿ ಕೋಳಿನ ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಅರಿಶಿನ ಪುಡಿ ಮತ್ತು ಖಾರದ ಪುಡಿ, ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ನೀರನ್ನ ಕುದಿಸ್ಕೊಂಡಿದ್ದೀನಿ. ಕುದಿಯೋ ನೀರಿಗೆ ಈ ಚಿಕನ್ ಪೀಸಸ್ಗಳನ್ನ ಹಾಕ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ತಣ್ಣೀರನ್ನು ಮಿಕ್ಸ್ ಮಾಡಿ ಹಾಕಿಟ್ರೆ ಅಷ್ಟು ಬೇಗ ಬೇಯಲ್ಲ ಮತ್ತು ಚಿಕನನ್ನು ಸಹ ಸಾಫ್ಟ್ ಆಗಲ್ಲ. ಈ ಥರ ಕುದಿಯೋ ನೀರಿಗೆ ಈ ಥರ ಎಲ್ಲ ಸ್ಪೈಸಸ್ಗಳನ್ನ ಹಾಕಿ ಚಿಕನ್ನ ಹಾಕಿದ್ರೆ ತುಂಬ ನೀಟಾಗಿ ಸಾಫ್ಟಾಗಿ ಬೇಯುತ್ತೆ, ಗಟ್ಟಿ ಗಟ್ಟಿ ಅನಿಸಲ್ಲ, ಸ್ವಲ್ಪ ಸಾಫ್ಟಾಗಿರುತ್ತೆ. ಹಾಗಾಗಿ ಈ ಮೆಥಡನ್ನು ಯೂಸ್ ಮಾಡಿ ನೋಡಿ, ಸ್ವಲ್ಪ ಚಿಕನ್ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಬಿಸಿ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಮೂರಿಂದ ನಾಲ್ಕು ವಿಷಲ್ನ ಬರೆಸ್ಕೋಬೇಕು. ಇದು ನಾಟಿ ಕೋಳಿ ಆಗಿರೋದ್ರಿಂದ ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕೆ ಒಂದು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡು ಈಗ ಕುಷ್ಕ ರೈಸ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಇದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಯಾವುದೇ ಆಯಿತು ಒಂಚೂರು ಹದವಾಗಿ ಹುರ್ಕೋಬೇಕು. ಹದವಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗುತ್ತೆ. ಹಾಗೆಯೇ ಒಂದೆರಡು ಸ್ಪೂನು ಧನಿಯಾ ಕಾಳನ್ನು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಯಾವುದೇ ಡಿಶ್ ಆದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಈಗ ಒಂದು ಈರುಳ್ಳಿನ ಸ್ಲೈಸಾಗಿ ಹೆಚ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಫ್ರೈ ಆದ ನಂತರ ಅದಕ್ಕೆ ಒಂದೆರಡು ಟೊಮೊಟೊನು ಸಹ ಹಾಕಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಸಾಫ್ಟ್ ಆಗೋವರೆಗೂ ಒಂದೆರಡು ನಿಮಿಷ ಫ್ರೈ ಮಾಡಿದ್ದಾದ ನಂತರ ಈಗ ಅದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ, ಹೆಚ್ಚಿರೋದನ್ನು ಹಾಕ್ಕೊಂಡು ಅದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊಂಬಿಟ್ರೆ ಇದೇನು ಜಾಸ್ತಿ ಹೊತ್ತು ಬೇಕಾಗಲ್ಲ ಸೊಪ್ಪು ಫ್ರೈ ಆಗೋದಕ್ಕೆ. ಒಂದು ನಿಮಿಷ ಫ್ರೈ ಮಾಡ್ಕೊಂಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಹಾಗೆಯೇ ಎಂಡಲ್ಲಿ ಇನ್ನೂ ಸ್ವಲ್ಪ ಹಸಿ ಬೆಳ್ಳುಳ್ಳಿನೂ ಹಂಗೆ ಸೇರಿಸ್ತೀನಿ, ಯಾಕೆಂದರೆ ಇದು ಹುರಿದಿರೋದು. ಒಂದು ಇಡಿಯಷ್ಟು ಬೆಳ್ಳುಳ್ಳಿನ ತೊಗೊಂಡ್ರೆ ಅದಕ್ಕೆ ಒಂದು ಅರ್ಧ ಹುರಿಯೋದಕ್ಕೆ ಹಾಕ್ಕಂತೀನಿ, ಇನ್ನೊಂದು ಅರ್ಧ ಹಂಗೆ ಹಸಿದು ಹಾಕ್ಕೊಂಬಿಡ್ತೀನಿ. ಈಗ ಅದು ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ನೋಡಿ, ಅದೇ ಕುಕ್ಕರ್ನೇ ನಾನು ಅದನ್ನು ಸಪ್ರೇಟ್ ಮಾಡಿ ನೀರನ್ನು ಮತ್ತು ಚಿಕನ್ನ ಸಪ್ರೇಟ್ ಮಾಡಿಬಿಟ್ಟು ತೊಳೆದು ಮತ್ತು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಸಹ ಹಾಕ್ಕೊಂಡಿದ್ದೀನಿ. ಅಥವಾ ನೀವು ಬರೀ ತುಪ್ಪನಾದರೂ ಹಾಕೊಳ್ರಿ, ಬರೀ ಎಣ್ಣೆನಾದ್ರೂ ಹಾಕ್ಕೋಬೋದು. ಈಗ ಅದಕ್ಕೆ ಸ್ಪೈಸಸ್ ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಕಲ್ಲು ಹೂವು, ಏಲಕ್ಕಿ ಎಲ್ಲನೂ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಹ ಒಗ್ಗರಣೆಗೆ ಹಂಗೆ ಹಾಕ್ತಾ ಇದ್ದೀನಿ.
ಹಾಕ್ಕೊಂಬಿಟ್ಟು ಈಗ ಒಂದು ಐದರಿಂದ ಆರು ಈರುಳ್ಳಿ ಸ್ಲೈಸಾಗಿ ಹಚ್ಚಿರೋದು ನೋಡಿ, ಒಂದು ಐದರಿಂದ ಆರು ಈರುಳ್ಳಿನ ಸ್ಲೈಸಾಗಿ ಹಚ್ಕೊಂಬಿಟ್ಟು ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಅದು ಈರುಳ್ಳಿ ಸಾಫ್ಟ್ ಆಗಬೇಕು ಅಂದರೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು. ಉಪ್ಪನ್ನು ಚಿಕನ್ ಬೇಯಿಸೋದಕ್ಕೂ ಹಾಕ್ಕೊಂಡಿದ್ದೀವಿ, ಆದ್ದರಿಂದ ನೋಡ್ಕೊಂಬಿಟ್ಟು ಹಾಕ್ಕೋಬೇಕು, ಡಿವೈಡ್ ಮಾಡ್ಕೋಬೇಕು. ಒಂದು ಇಡೀ ಹಾಕ್ತೀವಿ ಅಂದರೆ ಅದಕ್ಕೊಂದು ಅರ್ಧ ಹಾಕಿರಬೇಕು, ಮತ್ತು ಇದಕ್ಕೊಂದು ಅರ್ಧ ಹಾಕ್ಕೋಬೇಕು ಉಪ್ಪನ್ನು. ಆ ಥರ ಡಿವೈಡ್ ಮಾಡಿಕೊಂಡು ಜ್ಞಾಪಿಸ್ಕೊಂಡು ಹಾಕ್ಕೋಬೇಕು. ಇಲ್ಲಾಂದರೆ ನಾವು ಮಾಮೂಲಿ ಹಾಕಷ್ಟೇ ಹಾಕ್ಬಿಟ್ರೆ ಉಪ್ಪಾಗೋಗ್ಬಿಡುತ್ತೆ. ಇದು ತಣ್ಣಗಾಗಿದೆ, ಆವಾಗಲೇ ಹುರ್ಕೊಂಡಿದ್ದು. ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ಇದು ಒಗ್ಗರಣೆ ಚೆನ್ನಾಗಾಗಿದೆ, ಫ್ರೈ ಆಗಿದೆ. ಈಗ ಅದಕ್ಕೆ ಸ್ವಲ್ಪ ಟೊಮೊಟೊ ಹಾಕಬೇಕು. ನೋಡಿರಿ, ಟೊಮೊಟೊನೂ ಅಷ್ಟೇ ಒಂದು ಐದರಿಂದ ಆರು, ನಾವು ಈರುಳ್ಳಿ ಎಷ್ಟು ತೊಗೊಂಡಿರ್ತೀವೋ ಟೊಮೊಟೊನೂ ಅಷ್ಟೇ ಒಂದು ಐದಾರು ದೊಡ್ಡದು ಈರುಳ್ಳಿ, ಒಂದು ಐದಾರು ಟೊಮೊಟೊ ಹಾಕ್ಬಿಟ್ಟು, ಇದಕ್ಕೆ ಯಾವುದು ತರಕಾರಿ ಹಾಕಲ್ವಲ್ಲ, ಆದ್ದರಿಂದ ಈರುಳ್ಳಿ ಟೊಮೊಟೊ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈರು ಅದರಲ್ಲೂ ಸಹ ಈ ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದು ಸಾ ಎರಡು ಈರುಳ್ಳಿ ಟೊಮೊಟೊ ಫ್ರೈ ಆದ ತಕ್ಷಣ ಈ ಮಸಾಲ ಏನು ಹುರಿದ್ಬಿಟ್ಟು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಅದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈ ಸೈಡಲ್ಲಿ ಎಣ್ಣೆ ಬಿಡೋ ತನಕನೂ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಹದವಾಗಿ ಫ್ರೈ ಮಾಡ್ಕೊಂಡಷ್ಟು ಯಾವುದೇ ಡಿಶ್ ಆದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಅದನ್ನು ಮಿಕ್ಸಿ ಮಾಡಿದ್ದ ನೀರನ್ನು ಸಹ ವೇಸ್ಟ್ ಮಾಡ್ದೇ ಅದರಲ್ಲೇ ಹಾಕ್ಬಿಟ್ಟು, ಇದು ಚಿಕನ್ ಬೇಯಿಸಿರ್ತಕ್ಕಂಥ ನೀರು ಅದೆಷ್ಟಿದೆ ಅಂತೇಳ್ಬಿಟ್ಟು ಮೊದಲೇ ಅಳತೆ ಮಾಡಿ ಇಟ್ಕೊಂಬಿಡ್ಬೇಕು. ಅಂದರೆ ಅದೆಷ್ಟು ನೀರಿರುತ್ತೋ, ಈಗ ನಾಲ್ಕು ಗ್ಲಾಸ್ ನೀರಿದ್ರೆ ಎರಡು ಗ್ಲಾಸ್ ಅಕ್ಕಿನ ಆ ಥರ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಚಿಕನ್ ಸ್ಟಾಕ್ ಅಂದರೆ ಚ ಬೇಯಿಸಿದ ನೀರು ಥರನ ಹಾಕ್ಕೊಂಡು ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡು ಅದು ಒಂದು ಕುದಿ ಬಂದಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತೇಳ್ಬಿಟ್ಟು ಟೇಸ್ಟ್ ನೋಡಿಬಿಟ್ಟು ಈಗ ನಾನು ರೈಸನ್ನು ಹಾಕ್ಕೋಬೇಕು. ನಾನಿಲ್ಲಿ ಜೀರಾ ರೈಸನ್ನು ಯೂಸ್ ಮಾಡಿದ್ದೀನಿ. ನೀವು ಯಾವ್ದು ಬೇಕಂದ್ರೂ ಯೂಸ್ ಮಾಡ್ಕೋಬೋದು. ಸೋನಾ ಮಸೂರಿ ರೈಸ್ ಯೂಸ್ ಮಾಡ್ಬೋದು, ಬಾಸುಮತಿ ಅಕ್ಕಿ ಯೂಸ್ ಮಾಡ್ಬೋದು, ನಿಮ್ಗೆ ಯಾವ್ದು ಬೇಕು ಅನ್ಸುತ್ತೋ. ನಾನು ಜೀರಾ ರೈಸ್ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಿಕೊಂಡು ಹಾಕ್ಕೊಂಡು ಯಾವುದಕ್ಕೆ ಆದ್ರೂ ಒಂದಕ್ಕೆ ಎರಡು ನೀರನ್ನು ಸೇರಿಸಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಅದನ್ನ ಎರಡು ವಿಷಲ್ ಬರ್ಸ್ಕೋಬೇಕು. ಈಗ ಮತ್ತು ಚಿಕನ್ ಉಳಿದಿದೆಯಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಮತ್ತು ಅದಕ್ಕೆ ಒಂದೇ ಒಂದು ಎರಡು ಈರುಳ್ಳಿ ಮತ್ತು ಒಂದೆರಡು ಟೊಮೊಟೊ ಒಂದೇ ಸರಿನೇ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗಾಗಿ ಅದಕ್ಕೆ ಸ್ವಲ್ಪ ಅರಿಶಿನ, ಹಾಗೆ ಹೇಳಿದ್ನೆಲ್ಲ ಸ್ವಲ್ಪ ಉಪ್ಪು. ಯಾಕೆ ಅಂತ ಹೇಳಿದ್ರೆ ನಾವು ಚಿಕನ್ಗೆ ಆವಾಗಲೇ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀವಿ, ಆದ್ದರಿಂದ ನೋಡಿಕೊಂಡು ಸ್ವಲ್ಪ ಕಡಿಮೆ ಅನ್ನಂಗೆ ಹಾಕ್ಕೊಂಡು ಆಮೇಲೆ ಟೇಸ್ಟ್ ನೋಡ್ಕೊಂಡು ಹಾಕ್ಕೊಂಡ್ರೆ ನಡೆಯುತ್ತೆ. ಈಗ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಟೊಮೊಟೊ ಈರುಳ್ಳಿನ ತೊಗೊಂಡಿದ್ದೀನಿ, ಇದನ್ನು ರುಬ್ಕೊಂಬರ್ತೀನಿ. ಅದನ್ನು ಚಿಕನ್ ಮಸಾಲ ಥರ ಮಾಡ್ತಾಯಿದ್ದೀನಿ. ಅದು ಕುಷ್ಕ ರೈಸು ಚಿಕನ್ ಸ್ಟಾಕಿಂದ, ಈ ಚಿಕನ್ ಬೇಯಿಸಿ ಚಿಕನ್ನಿಂದನ ಚಿಕನ್ ಮಸಾಲ ಮಾಡ್ತಾಯಿದ್ದೀನಿ. ಈಗ ಈರುಳ್ಳಿ ಟೊಮೊಟೊ ಈ ಚ ಶುಂಠಿ ಬೆಳ್ಳುಳ್ಳಿ ರುಬ್ಕೊಂಡಿರೋದನ್ನ ಹಾಕ್ಕೊಂಬಿಡ್ಬೇಕು. ಅದೇ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕುದಿಸ್ಕೋಬೇಕು ನೀರು. ಅದಕ್ಕಿಂತ ಮೊದಲು ಚಿ ಒಂದು ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಚಿಕನ್ ಮಸಾಲ, ಒಂದು ಟೀ ಸ್ಪೂನಷ್ಟು ಬರೀ ಧನಿಯಾ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡು, ಅದಾದ ನಂತರ ನೋಡಿರಿ ಚಿಕನ್ ಬೇಯಿಸಿಟ್ಕೊಂಡಿದ್ನಲ್ಲ ಅದೆಲ್ಲನೂ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಈ ಸಂಡೇ ಒಂದು ಸರಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಅದು ನಾಟಿ ಕೋಳಿಲಂತೂ ಅಲ್ಟಿಮೇಟಾಗಿ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ. ಈ ಥರ ಮಸಾಲೆ, ಒಗ್ಗರಣೆ, ಚಿಕನ್ನು ಹಾಕಿರೋದೆಲ್ಲನೂ ನೀಟಾಗಿ ಮಿಕ್ಸ್ ಆಗಬೇಕು. ಈಗ ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಖಾರಕ್ಕೇನೂ ಹಾಕ್ಕೊಂಡಿಲ್ಲಲ್ಲ, ಆದ್ದರಿಂದ ನಾನು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಪೆಪ್ಪರ್ ಪುಡಿ, ಅಂದರೆ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡ್ರೆ ಪೆಪ್ಪರ್ ಡ್ರೈ ಆಗೋಗ್ಬಿಡುತ್ತೆ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮುಚ್ಚಿಬಿಟ್ಟು ಕುದಿಬೇಕು, ಹೊಂದ್ಕೋಬೇಕು ಒಗ್ಗರಣೆ ಮಸಾಲೆ ಎಲ್ಲನೂ. ಆ ಥರ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆಯೇ ಇಲ್ಲಿ ರೈಸನ್ನು ಸಹ ಪ್ರೆಷರ್ ಹೋಗಿದೆ, ಅದನ್ನು ನೋಡೋಣ. ತುಂಬಾ ಚೆನ್ನಾಗಿದೆ. ಸ್ಮೆಲ್ಲಂತೂ ಜೀರಾ ರೈಸ್ ಹಾಕಿರೋದ್ರಿಂದ ಸಖತ್ತಾಗಿ ಬರ್ತಾಯಿತ್ತು. ತುಂಬಾ ಚೆನ್ನಾಗಾಗಿತ್ತು ಟೇಸ್ಟ್ ಮಾತ್ರನೇ. ಕುಷ್ಕ ರೈಸ್ ಅಂತೂ ಮಸ್ಟ್ ಟ್ರೈ ಮಾಡಿರಿ, ಈ ಥರ ತುಂಬಾ ಚೆನ್ನಾಗಿರುತ್ತೆ. ನೋಡಿರಿ, ಸಖತ್ತಾಗಿ ಬಂದಿತ್ತು ಮಾತ್ರನೇ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಆವಾಗಲೇ ಸರ್ವ್ ಮಾಡಬೇಡಿ, ಒಂದು ಎರಡು ನಿಮಿಷ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ದಮ್ ಕಟ್ಟುತ್ತೆ. ಹಾಗಾಗಿ ನೋಡಿರಿ ಚಿಕನನ್ನು ಸಹ ಎಂಡಿಗೆ ಬಂತು. ಆ ನೀರೇನು ಹಾಕಿರ್ತೀವಿ ಅದೆಲ್ಲ ಫುಲ್ ಡ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಗೋಯ್ತು ಅದನ್ನು ಸಹ. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಸೈಡಲ್ಲಿ ರಾಯ್ತನಾದರೂ ಮಾಡ್ಕೋಬೋದು, ಅಂದರೆ ಸೌತೆಕಾಯಿ ಈರುಳ್ಳಿ ರಾಯ್ತನಾದರೂ ಮಾಡ್ಕೋಬೋದು, ಅಥವಾ ಹಿಂಗೆ ಹಂಗೇ ಸೈಡಲ್ಲಿ ತಿನ್ಕೊಂಡು ತಿನ್ನೋಕ್ಕಾದರೂ ಇಟ್ಕೋಬೋದು. ನಾನಿಲ್ಲಿ ಯಾವುದೇ ರಾಯ್ತ ಏನು ಮಾಡಿರಲಿಲ್ಲ, ಪ್ಲೈನ್ ರೈಸ್ ಆಗಿರೋದ್ರಿಂದ, ಕುಷ್ಕ ರೈಸ್ ಆಗಿರೋದ್ರಿಂದ ಅದಕ್ಕೇನು ಬೇಡ ಅನಿಸ್ತಿತ್ತು. ಹಾಗಾಗಿ ನಾನೇನು ರಾಯ್ತ ಮಾಡ್ಕೊಳ್ಳೋಕೆ ಹೋಗಿರಲಿಲ್ಲ. ನೋಡಿರಿ ಅಲ್ಟಿಮೇಟಾಗಿ ಫೈನಲಿ ರೆಡಿಯಾಗೋಯಿತು ನಾಟಿ ಕೋಳಿ ಕುಷ್ಕ ರೈಸ್ ಮತ್ತು ಚಿಕನ್ ಮಸಾಲ ಸೂಪರಾಗಿತ್ತು. ನೀವು ಒಂದು ಸಾರಿ ಈ ಸಂಡೇ ಟ್ರೈ ಮಾಡಿ. ಹಾಗೆಯೇ ಎಲ್ಲರೂ ಸಹ ಟಿ ವಿ ನೋಡಿಕೊಂಡು ಕೂತ್ಕೊಂಡು ಊಟ ಮಾಡಿದ್ದಾಯಿತು. ಹಾಗೆಯೇ ಕೊನೆಯ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು. ರೆಸಿಪಿ ಹೇಗಿತ್ತು, ಹೇಗಾಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮಾಡಿ, ನೀವು ಸಹ ಮಾಡಿ. ನೆಕ್ಸ್ಟ್ ಇನ್ನೊಂದು ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.